ಅಕ್ಕ ಮಲಗಿದ ಮೇಲೆ ಭಾವನ ಹತ್ತಿರ ಆ ಕೆಲಸವನ್ನು ಮಾಡಿಸಿಕೊಂಡೆ. Hi friends, welcome back to my channel. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಪ್ಲೀಸ್ ಕತೆನ ಪೂರ್ತಿಯಾಗಿ ಕೇಳಿ. ನನ್ನ ಹೆಸರು ಸುರೇಖಾ, ನನಗೆ 21 ವರ್ಷ ವಯಸ್ಸು. ನಾನು ಕಾಲೇಜನ್ನು ಅರ್ಧಕ್ಕೆ ಮುಗಿಸಿ ಈಗ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಾನು ನೋಡೋಕೆ ಸ್ವಲ್ಪ ದಪ್ಪ ಇದ್ದೀನಿ, ನಾನು ಸ್ವಲ್ಪ ಬಿಳಿಯಾಗಿಯೂ ಇದ್ದೀನಿ. ಹಾಗೆ ನನ್ನ ಸೌಂದರ್ಯವನ್ನು ನೋಡಿದರೆ ಒಳ್ಳೆ ಮಜಾ ಕೊಡುತ್ತೆ. ಬೆಂಗಳೂರಿನಲ್ಲಿ ನಾನು ಅಕ್ಕನ ಮನೆಯಲ್ಲಿ ಇದ್ದೀನಿ. ಮನೆಯಲ್ಲಿ ನಾನು, ಅಕ್ಕ ಮತ್ತು ಭಾವ ಇರೋದು. ಸ್ಟೋರಿಗೆ ಬಂದರೆ ನನ್ನ ಭಾವ ತುಂಬ ಸುರಸುಂದರಾಂಗ. ಅವರು ಒಳ್ಳೆಯ ಬಾಡಿ, ಒಳ್ಳೆಯ ಕೆಲಸ, ಒಳ್ಳೆಯ ಗುಣ. ಅವರಿಗೆ ಶಿಫ್ಟ್ ಲೆಕ್ಕದಲ್ಲಿ ಕೆಲಸ. ಇನ್ನು ನನ್ನ ಅಕ್ಕ ಸ್ವಲ್ಪ ಸಣ್ಣ, ಆದರೆ ನನಗಿಂತ ಒಂಚೂರು ಹೈಟು ಜಾಸ್ತಿ, ಜಗಳ ಗಂಟಿ. ಅವಳು ಕೂಡ ಕೆಲಸಕ್ಕೆ ಹೋಗುತ್ತಾಳೆ. ಮನೆಯಲ್ಲಿ ವಾರಕ್ಕೆ 4 ಸಲ ಆದರೂ ಅಕ್ಕ ಭಾವನ ಜಗಳ ಆಗುತ್ತಿತ್ತು. ಪಾಪ ನಮ್ಮ ಭಾವ ಏನೂ ಅಂತಿರಲಿಲ್ಲ. ಹೀಗೆ ಒಂದು ದಿನ ನಾನು ಕೆಲಸದಿಂದ ಮನೆಗೆ ಬಂದೆ. ಮನೆಯಲ್ಲಿ ಅಕ್ಕ ಭಾವ ಇದ್ದರು. ಆಗಲೇ ಅಕ್ಕನ ಮುಖ ಊದಿತ್ತು. ನಾನು ಕೈಕಾಲು ತೊಳೆದುಕೊಂಡು ಬಂದು ಭಾವನ ಹತ್ತಿರ ಹೋಗಿ, ಏನು ಭಾವ, ಏನು ಮಾಡ್ತಾ ಇದ್ದೀರಾ ಅಂದೆ. ಅದಕ್ಕೆ ಭಾವ ನನ್ನ ನೋಡಿ ಅಕ್ಕನ ಕಡೆ ತೋರಿಸುತ್ತಾ ತಲೆ ಚಚ್ಚಿಕೊಂಡರು. ಪಾಪ ಭಾವನನ್ನು ನೋಡಿ ನನಗೆ ಅಯ್ಯೋ ಪಾಪ ಅನಿಸಿತು. ಭಾವನಿಗೆ ಒಂದು ಸ್ಮೈಲ್ ಕೊಟ್ಟು ಅಡುಗೆ ಮನೆಗೆ ಹೋದೆ. ಅಕ್ಕ ಅಡುಗೆ ಮಾಡುತ್ತಾ ಇದ್ಲು. ಏನಕ್ಕ, ಏನು ಅಡುಗೆ ಮಾಡ್ತಾ ಇದೀಯಾ ಅಂದೆ. ಅದಕ್ಕೆ ಅವಳು, ಕಾಣಿಸ್ತಿಲ್ವಾ ಅಡುಗೆ ಮಾಡ್ತಾ ಇರೋದು ಅಂದ್ಲು. ನಾನು ಯಾಕೆ ಅಕ್ಕ, ಈಗ ಏನಾಯಿತು ಅಂತ ಹೀಗೆ ಆಡ್ತಾ ಇದೀಯಾ ಅಂದೆ. ಅವಳಿಗೆ ಇನ್ನೂ ಕೋಪ ಜಾಸ್ತಿ ಬಂತು. ಹೌದಮ್ಮ, ನಿನಗೂ ನಿನ್ನ ಭಾವನಿಗೂ ಹಾಗೇನೆ, ನಾನು ಏನು ಮಾಡಿದರೂ ನಿಮಗೆ ಎಗುರಾಡೋ ಹಾಗೆ ಕಾಣಿಸುತ್ತೆ, ನನ್ನ ಕರ್ಮ ಅಂದ್ಲು. ಅವಳ ತಂಟೆ ಬೇಡ ಅಂತ ನಾನು ಅಡುಗೆ ಮನೆಯಿಂದ ಆಚೆ ಬಂದು ಹಾಲ್ನಲ್ಲಿ ಕುಳಿತೆ. ಅಕ್ಕ ಅಡುಗೆ ಮನೆಯಲ್ಲಿ ರೇಗಾಡಿಕೊಂಡು ಅಡುಗೆ ಮಾಡಿ ತಂದು ನಮ್ಮಿಬ್ಬರನ್ನು ಊಟಕ್ಕೆ ಕರೆದಳು. ನಾವಿಬ್ಬರು ಊಟ ಮಾಡೋಕೆ ಶುರು ಮಾಡಿದೆವು. ಆದರೆ ಅಡುಗೆ ಸ್ವಲ್ಪವೂ ಚೆನ್ನಾಗಿರಲಿಲ್ಲ. ನಾನು ಭಾವ ಇನ್ನೇನಾದರೂ ಹೇಳಿದರೆ ಜಗಳ ಮಾಡುತ್ತಾಳೆ ಎಂದು ಸುಮ್ಮನೆ ಊಟ ಮಾಡಿದೆವು. ಊಟ ಆದ ಮೇಲೆ ಭಾವ ಟಿವಿ ನೋಡುತ್ತಾ ಇದ್ದರು. ನಾನು ಪಾತ್ರೆಗಳನ್ನು ತೊಳೆದು ಬಂದೆ. ಅಕ್ಕ ಕಾಣಿಸಲಿಲ್ಲ. ಅದಕ್ಕೆ ಭಾವನನ್ನು ಕೇಳಿದೆ, ಅಕ್ಕ ಎಲ್ಲಿ ಅಂತ. ಅದಕ್ಕೆ ಅವರು, ನೋಡಮ್ಮ ಅಲ್ಲಿ ಬಾಗಿಲು ಹಾಕಿಕೊಂಡು ನಿದ್ರೆ ಮಾಡ್ತಾ ಇದ್ದಾಳೆ ಅಂದರು. ನಾನು ನಗುತ್ತಾ, ನೀವು ಹೋಗಿ ಮಲಗಿ ಅಂದೆ. ಭಾವ, ಆಹಾ ನೀನೊಬ್ಬಳು ಇದ್ದೆ ಕಣೆ ನನ್ನ ನೋಡಿ ನಗಾಡೋಕೆ ಅಂದರು. ನನಗೆ ಸ್ವಲ್ಪ ಬೇಜಾರಾಯಿತು.
ಕೇಬಲ್ನಲ್ಲಿ ಪೊಲೀಸ್ ಫೈಲ್ ಅನ್ನೋ ಫಿಲ್ಮ್ ಬರ್ತಾಯಿತ್ತು. ಅದರಲ್ಲಿ ಜಗ್ಗೇಶ್ ಕಾಮಿಡಿಗೆ ಇಬ್ಬರು ಸಖತ್ ನಕ್ಕು ನಕ್ಕು ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ಒಂದು ಸಲ ಕಾಮಿಡಿ ಬಂದಾಗ ನಗಾಡುತ್ತಾ ನಾನು ಭಾವನ ಕಾಲಿಗೆ ಹೊಡೆದೆ. ಆಗ ಭಾವ ನನ್ನ ನೋಡಿದರು. ಆಗಲೇ ಗೊತ್ತಾಗಿದ್ದು ನನ್ನ ಕಾಲು ಭಾವನಿಗೆ ಟಚ್ ಆಗಿದೆ ಅಂತ. ನನಗೆ ಮತ್ತೆ ಆ ಕಾಮಿಡಿ ಸೀನ್ ನೆನೆಸಿಕೊಂಡು ನಗೋಕೆ ಶುರು ಮಾಡಿದೆ. ಆಗ ಭಾವ ನನ್ನ ಬೆನ್ನಿಗೆ ಹೊಡೆಯುತ್ತಾ, ಸುಮ್ಮನೆ ಇರು ಸಾಕು, ಕೆಮ್ಮುತ್ತೀಯಾ ಅಂತ ಹೇಳಿ ನನ್ನನ್ನು ಸಮಾಧಾನ ಮಾಡಿದರು. ಅವರ ಸ್ಪರ್ಶ ನನಗೆ ಒಂದು ರೀತಿಯ ಅನುಭವವಾಯಿತು ಆಗ. ಸಮಯ 10ಆದ್ದರಿಂದ ನಾನು ನನ್ನ ರೂಮ್ಗೆ ಮಲಗಲೆಂದು ಹೋದೆ. ಆದರೆ ನಿದ್ರೆ ಬರಲಿಲ್ಲ. ಭಾವನ ಸ್ಪರ್ಶದಿಂದ ನನ್ನ ಮೈ ಮನಸ್ಸು ಅವರನ್ನೇ ನೆನಪಿಸಿಕೊಳ್ಳುತ್ತಿತ್ತು. ಹೀಗೆ ಒದ್ದಾಡಿ ಒದ್ದಾಡಿ ಯಾವಾಗ ನಿದ್ರೆಗೆ ಜಾರಿದೆನೋ ಗೊತ್ತಿಲ್ಲ. ಮರುದಿನ ಬೆಳಗ್ಗೆ ಎದ್ದಾಗ ಭಾವ ಮನೆಯಲ್ಲಿ ಇರಲಿಲ್ಲ. ಅವರು ಆಗಲೇ ಆಫೀಸ್ಗೆ ಹೋಗಿದ್ದರು. ಅಕ್ಕ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಆಮೇಲೆ ಇಬ್ಬರು ರೆಡಿಯಾಗಿ ನಮ್ಮ ನಮ್ಮ ಆಫೀಸ್ಗೆ ಹೋದೆವು. ಆಫೀಸ್ನಲ್ಲೂ ಕೂಡ ಭಾವನನ್ನೇ ನೆನೆಸಿಕೊಂಡು ನಗುತ್ತಿದ್ದೆ. ಹೇಗಾದರೂ ಮಾಡಿ ಭಾವನ ಜೊತೆ ಮಾಡಿಸಿಕೊಳ್ಳಬೇಕೆನ್ನುವ ಆಸೆ ಹೆಚ್ಚಾಯಿತು. ಈ ವಿಚಾರವನ್ನು ನನ್ನ ಗೆಳತಿಗೆ ಹೇಳಿದಾಗ ಅವಳು ಹೇಳಿದ ಮಾತನ್ನು ಕೇಳಿ ನನಗೆ ಶಾಕ್ ಆಯಿತು. ಅವಳಿಗೆ ಮದುವೆಯಾಗಿದ್ದರೂ ಸಹ ಅವಳು ಮೈದುನನಿಂದ ಮಾಡಿಸಿಕೊಳ್ಳುತ್ತಾಳೆ ಎಂದು. ಪ್ರತಿದಿನ ಗಂಡ ಮಲಗಿದ ಮೇಲೆ ಅವನ ರೂಮ್ಗೆ ಹೋಗಿ ಅವನ ಜೊತೆಯಲ್ಲಿ ಎಲ್ಲವನ್ನೂ ಮಾಡಿಸಿಕೊಳ್ಳುತ್ತಾಳೆ ಎಂದು ಹೇಳಿದಾಗ ಅವಳ ಮಾತನ್ನು ಕೇಳಿದ ಮೇಲೆ ಭಾವನ ಜೊತೆ ಹೇಗಾದರೂ ಮಾಡಿಸಿಕೊಳ್ಳಲೇಬೇಕೆನ್ನುವ ಆಸೆ ಇನ್ನೂ ಜಾಸ್ತಿ ಆಯಿತು. ಅಂದು ಸಂಜೆ ಮನೆಗೆ ಬಂದಾಗ ಅಕ್ಕ ಭಾವ ತುಂಬ ಖುಷಿಯಾಗಿದ್ದರು. ಅವರನ್ನು ನೋಡಿ ನನಗೂ ತುಂಬ ಖುಷಿಯಾಯಿತು. ಭಾವನಿಗೆ ಹಾಯ್ ಹೇಳಿ ಅಕ್ಕನ ಹತ್ತಿರ ಬಂದು, ಏನು ಭಾವ ತುಂಬ ಫುಲ್ ಖುಷಿಯಾಗಿದ್ದಾರೆ ಎಂದು ಕೀಟಲೆ ಮಾಡಿದೆ. ಹಾಗೇನಿಲ್ಲ, ಸುಮ್ಮನೆ ಹೋಗು ಅಂದಳು. ನಿಜ ಹೇಳು, ಇಲ್ಲದಿದ್ದರೆ ಭಾವನನ್ನು ಕೇಳುತ್ತೇನೆ ಎಂದು ಹೇಳಿದೆ. ಆಗ ಅವಳು ನನ್ನನ್ನು ಗಿಂಟಿದಳು. ನಾನು ಕಿರುಚಿದೆ. ಭಾವ ನಮ್ಮ ಕಿರುಚಾಟವನ್ನು ಕೇಳಿ ಅಡುಗೆ ಮನೆಗೆ ಬಂದು ಏನಾಯಿತು ಎಂದು ವಿಚಾರಿಸಿದರು. ಆಗ ನಾನು ನಗಾಡುತ್ತಾ ಏನಿಲ್ಲ ಅಂದೆ. ಮೂರು ಜನ ಊಟ ಮುಗಿಸಿ ಟಿವಿ ನೋಡುತ್ತಾ ಕುಳಿತಿರುವಾಗ ಗಂಟೆ 8 ಆಯಿತು. ಅಕ್ಕ ರೂಮ್ಗೆ ಹೋಗಿ ಮಲಗಿದಳು. ನಾನು ಭಾವ ಇನ್ನೂ ಟಿವಿ ನೋಡುತ್ತಲೇ ಇದ್ದೆವು. ಹೇಗಾದರೂ ಮಾಡಿ ಭಾವನನ್ನು ನನ್ನ ಬುಟ್ಟಿಗೆ ಬೀಳಿಸಿಕೊಳ್ಳಬೇಕೆನ್ನುವ ಆಸೆಯಿಂದ ಅವರ ಕಡೆಯೇ ನೋಡುತ್ತಿದ್ದೆ. ಅವರು ಕೂಡ ನನ್ನನ್ನು ನೋಡಿ ಒಮ್ಮೆ ನಕ್ಕರು. ನಾನು ಟೇಬಲ್ ಮೇಲಿದ್ದ ಒಂದು ಪೆನ್ನನ್ನು ಕೆಳಗೆ ಬೀಳಿಸಿ ಅವರ ಕಡೆ ಬಗ್ಗಿ ಆ ಪೆನ್ನನ್ನು ಎತ್ತಿಕೊಳ್ಳುವಾಗ ಅವರು ನನ್ನ ಸೌಂದರ್ಯವನ್ನು ನೋಡುತ್ತಿರುವುದನ್ನು ಗಮನಿಸಿದೆ. ನಾನು ಇದನ್ನೆಲ್ಲ ಬೇಕಂತಲೇ ಮಾಡಿದೆ. ಸ್ವಲ್ಪ ಸಮಯದ ನಂತರ ನಾನು ಮಲಗುತ್ತೇನೆ ಎಂದು ಹೊರಟೆ. ಹಾಗೆ ಒಮ್ಮೆ ಭಾವನ ಕಡೆ ತಿರುಗಿ ಸ್ಮೈಲ್ ಮಾಡಿದೆ. ರೂಮ್ಗೆ ಹೋಗಿ ಭಾವನನ್ನು ಹೇಗೆ ಬೀಳಿಸಿಕೊಳ್ಳುವುದೆಂದು ಯೋಚಿಸುತ್ತಿರುವಾಗ ನನಗೆ ಮೇಲಿರುವ ಸೂಟ್ ಕೇಸ್ ಕಾಣಿಸಿತು.
ಒಮ್ಮೆ ಭಾವನನ್ನು ಕರೆದೆ, ಭಾವ ಒಮ್ಮೆ ರೂಮ್ಗೆ ಬನ್ನಿ ಅಂತ. ಭಾವ ರೂಮ್ಗೆ ಬಂದು ಏನು ಕರೆದಿದ್ದು ಎಂದು ಕೇಳಿದರು. ನಾನು ಮೇಲಿದ್ದ ಸೂಟ್ಕೇಸನ್ನು ತೆಗೆದುಕೊಡುವಂತೆ ಕೇಳಿದೆ. ಸರಿ ಅಂತ ಚೇರನ್ನು ಇಟ್ಟರು. ಆಗ ನಾನು ಹೇಳಿದೆ, ನಾನೇ ಹತ್ತುತ್ತೇನೆ, ನೀವು ಚೇರನ್ನು ಹಿಡಿದುಕೊಳ್ಳಿ ಅಂತ. ಅವರು ಸರಿ ಅಂದರು. ನಾನು ಮೇಲೆ ಹತ್ತಿ ಸೂಟ್ಕೇಸನ್ನು ತೆಗೆದುಕೊಳ್ಳುವ ನೆಪದಲ್ಲಿ ನಾನು ಅವರ ಮೇಲೆ ಚೇರಿನಿಂದ ಬಿದ್ದೆ. ಇಬ್ಬರ ದೇಹ ಬಿಸಿಯಾಯಿತು. ಆದರೂ ಸಹ ಭಾವ ದೂರ ಸರಿದರು. ಗಟ್ಟಿಯಾಗಿ ನಿಂತಿಕೋ ಅಂತ ಹೇಳಿದರು. ಮತ್ತೆ ನಾನು ಹೇಳಿದೆ, ನೀವೇ ಹತ್ತಿ, ನಾನೇ ಚೇರನ್ನು ಹಿಡಿದುಕೊಳ್ಳುತ್ತೇನೆ ಅಂತ. ಅವರು ಸರಿ ಅಂತ ಸೂಟ್ಕೇಸನ್ನು ತೆಗೆಯಲು ಶುರು ಮಾಡಿದರು. ಆ ಕ್ಷಣ ನಾನು ಯೋಚನೆ ಮಾಡಿ ಚೇರನ್ನು ಅಲ್ಲಾಡಿಸಿ ಭಾವನನ್ನು ನನ್ನ ಮೇಲೆ ಬೀಳುವಂತೆ ಮಾಡಿದೆ. ಭಾವ ನನ್ನ ಮೇಲೆ ಬಿದ್ದಿದ್ದೇ ತಡ, ನಾನು ಅವರನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಒಂದು ಮುತ್ತನ್ನು ಕೊಟ್ಟೆ. ಆಗ ಭಾವ ಸಹ ಸಹಕರಿಸಲು ಶುರು ಮಾಡಿದರು. ಹೀಗೆ ಒಬ್ಬರನ್ನು ಒಬ್ಬರು ಚುಂಬಿಸುತ್ತಾ ಇರುವಾಗ ಭಾವನಿಗೆ ಅಕ್ಕನಿಗೆ ಗೊತ್ತಾದರೆ ಹೇಗೆ ಎಂದು ಯೋಚಿಸಿದರು. ಆಗ ನಾನು ಹೇಳಿದೆ, ನಾನೂ ಹೇಳುವುದಿಲ್ಲ, ನೀವು ಹೇಳಬೇಡಿ ಎಂದು ರೂಮ್ನ ಬಾಗಿಲನ್ನು ಹಚ್ಚಿದೆ. ಆಮೇಲೆ ನಮ್ಮ ಆಟವನ್ನು ಶುರು ಮಾಡಿದೆವು. ನನ್ನ ಆಸೆಯಂತೆ ಭಾವ ನನಗೆ ಎಲ್ಲ ರೀತಿಯಲ್ಲೂ ಮಾಡಲು ಶುರು ಮಾಡಿದರು. ಇಬ್ಬರೂ ಕೂಡ ತುಂಬ ಖುಷಿಪಟ್ಟೆವು. ಆ ಕ್ಷಣದಲ್ಲಿ ಭಾವ ಹೇಳಿದರು, ನಿನ್ನನ್ನು ಕಂಡರೆ ನನಗೆ ಆಸೆ ಇದ್ದರೂ ನಾನು ಹೇಳಿಕೊಳ್ಳಲಿಲ್ಲ ಎಂದು. ಹೀಗೆ ನಮ್ಮ ಆಟವೆಲ್ಲ ಮುಗಿದ ಮೇಲೆ ಭಾವ ತಮ್ಮ ರೂಮ್ಗೆ ಹೋಗಿ ಮಲಗಿದರು. ಮರುದಿನ ನಾನು ತಲೆನೋವೆಂದು ಆಫೀಸ್ಗೆ ರಜೆ ಹಾಕಿದೆ. ಅಕ್ಕ ಆಫೀಸ್ಗೆ ಹೋದಳು. ಭಾವನಿಗೆ ಫಸ್ಟ್ ಶಿಫ್ಟ್ ಇದ್ದಿದ್ದರಿಂದ ಅವರು ಬೆಳಗ್ಗೆ 10 ಗಂಟೆಗೆ ಮನೆಗೆ ಬಂದರು. ಅವರು ಬಂದ ತಕ್ಷಣ ಅವರನ್ನು ತಬ್ಬಿಕೊಂಡು ಮುತ್ತನ್ನು ಕೊಟ್ಟೆ. ಕೂಡ ನನಗೆ ಮುತ್ತನ್ನು ಕೊಟ್ಟು ನನ್ನ ಸವಿಜೇನನ್ನು ಹೀರಿದರು. ನಂತರ ಭಾವನಿಗೆ ತಿಂಡಿಯನ್ನು ತಿನ್ನಿಸಿದೆ. ಈ ಸಮಯಕ್ಕಾಗಿ ಕಾಯುತ್ತಿದ್ದ ನಾನು ಭಾವನನ್ನು ರೂಮಿಗೆ ಕರೆದುಕೊಂಡು ಹೋದೆ. ಮುಂಚೆನೇ ನನ್ನ ಮೇಲೆ ಆಸೆ ಇದ್ದ ಭಾವನೂ ಸಹ ನನ್ನನ್ನು ಎತ್ತಿಕೊಂಡು ಹಾಸಿಗೆ ಮೇಲೆ ಮಲಗಿಸಿದರು. ನನ್ನ ದೇಹದ ಸೌಂದರ್ಯವನ್ನು ಹೀರುತ್ತಾ ಖುಷಿಪಟ್ಟರು. ಭಾವನ ಖುಷಿಯನ್ನು ನೋಡಿ ನನಗೂ ಖುಷಿಯಾಯಿತು. ಇಬ್ಬರು ಸಂಜೆಯ ತನಕ ಏಕಾಂತದಲ್ಲಿ ಇದ್ದೆವು. ಭಾವ ನನಗೆ ಎಲ್ಲ ರೀತಿಯಲ್ಲೂ ಆ ಕೆಲಸವನ್ನು ಮಾಡಿದರು. ಸಂಜೆ ಅಕ್ಕ ಬಂದ ಮೇಲೆ ಅಕ್ಕನಿಗೂ ಸಹ ಹೋಗಿ ಮಾಡಿದರು. ಹೀಗೆ ಅಕ್ಕ ಇಲ್ಲದಿದ್ದಾಗ ಭಾವ ನನಗೆ ಆ ಕೆಲಸವನ್ನು ಮಾಡಿ ಖುಷಿಪಡಿಸುತ್ತಾರೆ. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.